ಸ್ನೇಹಿತರೆ, UPM ಚಾನೆಲ್ಗೆ ಸ್ವಾಗತ. ಇವತ್ತು ನಾನಿರುವಂಥ ಜಾಗ ಮಡಿಕೇರಿಯ ಉಡೋತ್ಮೊಟ್ಟೆಯಲ್ಲಿದ್ದೇನೆ. ಮಡಿಕೇರಿಯಿಂದ ಭಾಗಮಂಡಲ ರಸ್ತೆಗೆ ಬರುವಂಥ ಒಂದು ದಾರಿ ಮಧ್ಯೆ ಇರುವಂಥ ಉಡೋತ್ಮೊಟ್ಟೆಯಲ್ಲಿ ಇವತ್ತು ಕರ್ನಾಟಕದಲ್ಲಿ ಪ್ರಪ್ರಥಮ ಬಾರಿಗೆ ಒಂದು glassbridge ಓಪನ್ ಆಗಿದೆ. ಕೇರಳದಲ್ಲಿ 3 ಗ್ಲಾಸ್ ಬ್ರಿಡ್ಜಿನ ವಿಡಿಯೋ ಕೂಡ ನಾನು ಮುಂದೆ ವಿಡಿಯೋದಲ್ಲಿ ತೋರಿಸಿದ್ದೇನೆ. ಅದೇ ರೀತಿ ಒಂದು ಸುಂದರವಾದ ಈ ಒಂದು ಜಾಗದಲ್ಲಿ ನಿರ್ಮಾಣವಾದಂತಹ ಗ್ಲಾಸ್ ಬ್ರಿಡ್ಜಿನ ಎಲ್ಲ ವಿಶೇಷತೆಗಳನ್ನು ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಇದು ಮಡಿಕೇರಿಯಿಂದ ಭಾಗಮಂಡಲಕ್ಕೆ ಸಂಪರ್ಕ ಕಲ್ಪಿಸುವಂತಹ ರಸ್ತೆ. ಈ ರಸ್ತೆಯಲ್ಲಿ ಇರುವಂಥ ಉಡೋತ್ಮೊಟ್ಟೆ ಎಂಬ ಒಂದು ಜಾಗದಲ್ಲಿರುವಂಥ ಈ ಒಂದು ಹೊಸ ಗ್ಲಾಸಿನ ಬ್ರಿಡ್ಜು. ನಿನ್ನೆ ಓಪನ್ ಆದಂಥ ಈ ಒಂದು ಬ್ರಿಡ್ಜು ಇವತ್ತಿನಿಂದಲೇ ನೋಡಿ ಜನಸಂಖ್ಯೆ ಬಹಳಷ್ಟಿದೆ. ಬಹಳ ಕೊಡಗಿನ ಒಂದು ಮುಂಗಾರು ಮಳೆಯ ಆ ಒಂದು ಹನಿಯ ನಡುವೆ ಈ ಒಂದು ವಿಡಿಯೋಗಳನ್ನು ನೋಡಲಿಕ್ಕೆ ಎಲ್ಲರೂ ಕೂಡ ಕಾತುರದಿಂದ ಕಾಯ್ತಿರ್ಬೋದು. ಈಗಿನ ಒಂದು ಹವಾಮಾನ ಕೂಡ ಅದೇ ರೀತಿ ಇದೆ, ತುಂತುರು ಮಳೆ. ಈ ಮಳೆಯ ನಡುವೆ ಈ ಒಂದು ಸುಂದರ ದೃಶ್ಯಗಳನ್ನು ನೀವು ನೋಡ್ತಾ ಇರ್ಬೋದು. ಈ ಒಂದು ದೃಶ್ಯಗಳನ್ನು ನೀವು ನೋಡ್ತಾ ಇರ್ಬೋದು. ಬಹಳ ಮನಮೋಹಕವಾದ ಒಂದು ದೃಶ್ಯ. ಈ ಒಂದು ಗ್ಲಾಸ್ ಬ್ರಿಡ್ಜನ್ನು ನೋಡಿ ಒಂದು ಮನಸ್ಸು ತಂಪಾಗಿಸುವಂತಹ ಒಂದು ದೃಶ್ಯ. ಒಬ್ಬರು ಪ್ರವೇಶ ಮಾಡಬೇಕಾದ್ರೆ 200 ರೂಪಾಯಿಯ ಒಂದು ಟಿಕೆಟನ್ನು ಇಲ್ಲಿ ನಿಗದಿ ಮಾಡಿದ್ದಾರೆ. ಇಲ್ಲಿ ಟಿಕೆಟ್ ಕೊಟ್ಕೊಂಡು ನಾವು ಮುಂದೆ ಹೋಗಬೇಕು. ಒಂದು ಟಿಕೆಟ್ನ ದರ 200 ರೂಪಾಯಿ, ಒಬ್ಬರಿಗೆ ಮಾತ್ರ ಪ್ರವೇಶ ಇದೆ.
ಅವರು ಇದ್ದಾರೆ ಸರ್ ಅಲ್ಲಿ.
ಓಕೆ. ಕೇರಳದ ಮಿನಿ ಊಟಿ ಮತ್ತು 90 ಕಂಡಿ ಎರಡು ಸ್ಥಳದಲ್ಲಿ ಕೂಡ ಈ ಒಂದು, ಮತ್ತು ಅದೇ ರೀತಿ ಕರಿಪೂರಲ್ಲಿ ಕೂಡ ಈ ಒಂದು glassbridge ಇದೆ. ಅದಕ್ಕಿಂತ ಸ್ವಲ್ಪ ಅಗಲವಾಗಿ ಇಲ್ಲಿ ಮಾಡಿದ್ದಾರೆ. ತುಂತುರು ಮಳೆ ಆದ ಕಾರಣ ಈ ಗ್ಲಾಸ್ನಲ್ಲಿ ಸ್ವಲ್ಪ ಜಾರುವ ಸ್ಥಿತಿ ಕೂಡ ಇದೆ.
ಒಬ್ಬರಿಗೆ 20 ನಿಮಿಷವರೆಗೆ ಕಾಲಾವಕಾಶ ಇದೆ ಇಲ್ಲಿ. ಆದರೆ ಜನ ದಟ್ಟಣೆ ಇರುವಂತಹ ಸಮಯದಲ್ಲಿ 10 ನಿಮಿಷ ಮಾತ್ರ ಇಲ್ಲಿ ಕಾಲಾವಕಾಶ ಇದೆ. ಫೋಟೋ ಕ್ಲಿಕ್ಕಿಸ್ಬೋದು. ಅದೇ ರೀತಿ ಈ ಒಂದು ಕೊಡಗಿನ ಎಲ್ಲ ಒಂದು ರಾಜ ಸೀಟ್ನ ಆ ಒಂದು ಸೀನ್ ಕೂಡ ಇಲ್ಲಿಯೇ ಕಾಣ್ತದೆ. ಆದರೆ ಈಗ ಮಂಜಾದ ಕಾರಣ ಈಗ ಸುತ್ತಲೂ ಕೂಡ ಮಂಜಿನಿಂದ ಆವರಿಸಿದೆ.
ഓക്കെ, എങ്ങനെയുണ്ട് സാധനം? ഐറ്റം എങ്ങനെയുണ്ട്?
ಕರ್ನಾಟಕದ ಕಾಶ್ಮೀರ ಎಂದೇ ಕರೆಯಲ್ಪಡುವಂತಹ ಈ ಒಂದು ಕೊಡಗಿನಲ್ಲಿ ಪ್ರಪ್ರಥಮ ಬಾರಿಗೆ ನಿರ್ಮಾಣವಾದಂತಹ ಈ ಒಂದು ಗ್ಲಾಸ್ ಬ್ರಿಡ್ಜ್ ಅನ್ನು ನೋಡಲಿಕ್ಕೆ ಮುಂದೆ ಜನಸಾಗರವೇ ಇಲ್ಲಿ ಬರಲಿದೆ. ಇದರ ಇಲ್ಲಿಂದ ನೀವು ನೋಡ್ತಾ ಇರ್ಬೋದು ಕೆಳಗಿನ ಒಂದು ಸೀನನ್ನು ನೀವು ಎಂದು ನೋಡ್ತಾ ಇರ್ಬೋದು. ಈಗ ಇದು 80 ಫೀಟ್ ಆಳದಲ್ಲಿ ಈ ಕೆಳಗಿನ ಒಂದು ಇಲ್ಲಿಂದ ನಮಗೆ ರಾಜಸೀಟ್ನ ಪ್ರತಿಯೊಂದು ದೃಶ್ಯ ಕೂಡ ಇಲ್ಲಿ ನಿಂತರೆ ಕಾಣ್ತದೆ.
580-ന്റെ ഉള്ളിൽ.
ಆದರೆ ಈಗ ಮಂಜಿನಿಂದ ಆವೃತ್ತಿಯಾದ ಕಾರಣ ಇವತ್ತೀಗ ಕಾಣ್ತಾ ಇಲ್ಲ ನಮಗೆ. ಬಹಳ ದೂರ ದೃಷ್ಟಿಯಿಂದ ಇಲ್ಲಿ ನಿಂತು ನೋಡ್ಬೋದು ನಮಗೆ ಎಲ್ಲ ದೃಶ್ಯಗಳನ್ನು, ಬಹಳ ಮನಮೋಹಕ ದೃಶ್ಯಗಳನ್ನು ಇಲ್ಲಿ ನಿಂತು ನೋಡ್ಬೋದು. ಓಕೆ, ಈ ಒಂದು ಸುಂದರ ದೃಶ್ಯವನ್ನು ನೋಡಲಿಕ್ಕೆ ಬೇಕಾಗಿ ನೀವು ಇಲ್ಲಿಗೆ ಒಮ್ಮೆ ಭೇಟಿ ಕೊಡಲೇಬೇಕಾಗಿದೆ. ಬಹಳ ಒಂದು ಮುಂಗಾರು ಮಳೆಯ ನಡುವೆ ಈ ಒಂದು ಸೀನರಿಯನ್ನು ನೋಡಲಿಕ್ಕೆ ಬೇಕಾಗಿ ಬಹಳ ಖುಷಿ ಆಗ್ತಾ ಇದೆ. ಈ ಒಂದು ದೃಶ್ಯಗಳನ್ನು ನೋಡ್ಕೊಳ್ಬೋದು. ಅದೇ ರೀತಿ ಕೊಡಗಿನ ಒಂದು ಸೊಬಗನ್ನು ನೋಡಲಿಕ್ಕೆ ಬೇಕಾಗಿ ಇಲ್ಲಿಗೆ ಬರ್ಬೋದು. ಸೂಪರ್ ಆದಂತಹ ದೃಶ್ಯವನ್ನು ನಿಮಗೆ ನೋಡ್ಬೋದು. ಆ ಕಾಫಿ ತೋಟಗಳ ಮಧ್ಯೆ ಸುಂದರವಾಗಿ ನಿರ್ಮಾಣವಾದಂಥ ಈ ಒಂದು ಗ್ಲಾಸ್ ಬ್ರಿಡ್ಜ್ ನೋಡಲಿಕ್ಕೆ ಎರಡು ಕಣ್ಣು ಸಾಲದು. glassbridge ಅಂತ ಹೇಳುವಾಗ ನಾವು ಮುಂಚೆ ಎಲ್ಲ ನೋಡ್ತಾ ಇದ್ದೇವೆ ಚೈನಾದಲ್ಲಿ ಗ್ಲಾಸ್ ಬ್ರಿಡ್ಜ್ಗಳು, ಬಹಳ ದೊಡ್ಡದಾದಂಥ ಗ್ಲಾಸ್ ಬ್ರಿಡ್ಜ್ಗಳು. ಆದರೆ ಈಗ ನಮ್ಮ ಕರ್ನಾಟಕಕ್ಕೆ ಬಂದು ಗ್ಲಾಸ್ ಬ್ರಿಡ್ಜ್ಗಳು ನಿರ್ಮಾಣ ಆಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಎಲ್ಲರೂ ಕೂಡ ಬನ್ನಿ, ನೋಡಿ, ಆನಂದಿಸಿ.